ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ನಾಳೆಯಿಂದ ಧನದ ತ್ರಯೋದಶಿ ಶುರುವಾಗುತ್ತೆ, ದೀಪಾವಳಿ ಶುರುವಾಗುತ್ತೆ. ಎಲ್ಲ ನಮ್ಮ ವೀಕ್ಷಕರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಅಂತ ಹೇಳ್ತಾ ಬನ್ನಿ, ಇವತ್ತು ಆ ಮಹಾತಾಯಿ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದಂಥದ್ದನ್ನ ನಾನು ಕೆಲವು ವಿಷಯಗಳನ್ನ ಹೇಳೋಣ. ಅದಕ್ಕೂ ಮುಂಚೆ ನಾನು ಕೆಲವೊಂದು ವಿಷಯ ಹೇಳೋದಿದೆ. ಮೊದಲು ಒಂದು ವೀಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಅದನ್ನು ಯಾರು ನೋಡಿದಾರೋ ಬಿಟ್ಟಿದಾರೋ ನಂಗೆ ಗೊತ್ತಿಲ್ಲ, ಈಗಲೂ ಹೇಳ್ತಾ ಇದ್ದೀನಿ. ಯಾಕೆಂದರೆ ಸಮಯ ಮತ್ತೊಮ್ಮೆ ಬರಲ್ಲ ನಿಮಗೆ, ಇಂಥ ಒಂದು ಅವಕಾಶ ಮತ್ತೆ ಯಾರಿಗೂ ಸಿಕ್ಕಲ್ಲ. ಅದು ಏನಪ್ಪ ಅಂತಂದರೆ, ನನ್ನ ಹತ್ರ ತೆಗೆದುಕೊಂಡಂಥ ಸಾಧನೆ ಮಾಡ್ಕೊಂಡು ತೊಗೊಂಡಂಥ ದನದ ಯಕ್ಷಿಣಿಯನ್ನು ಸಾಕಷ್ಟು ಜನ ತೊಗೊಂಡಿದ್ದೀರಾ. ಅದು ತೊಗೊಂಡಿರೋ ಅಂಥದಕ್ಕೆ ನಾಳೆ ತೃತೀಯ ಅಂದರೆ ಆ ಮಹಾಲಕ್ಷ್ಮಿ ಒಂದು ಪೂಜೆ ಭಾಳ ಅದ್ಭುತವಾಗಿರುತ್ತೆ. ಬಂದಿರೋದೇ ನಾಳೆ ಯಕ್ಷಿಣಿ ತ್ರಯೋದಶಿ ಅಂತಲೇ ಇರುವಂಥದ್ದು ಇದು. ಅದಕ್ಕಾಗಿ ಕೆಲವೊಂದು ಮಂತ್ರಗಳನ್ನ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಯೂಟ್ಯೂಬಲ್ಲಿ ಏನು ಕೊಡ್ತಾ ಇಲ್ಲ, ಯಾರು ತೊಗೊಂಡಿದ್ದೀರಾ ಅವರು ನನಗೆ ಮೆಸೇಜ್ ಹಾಕಿದಾಗ ಅವ್ರಿಗೆ ಮಾತ್ರ ನಾನು ಕಳಿಸ್ಕೊಡ್ತಾ ಇದ್ದೀನಿ ವಾಟ್ಸಪ್ ಮುಖಾಂತರ. ಇದನ್ನು ಬೇಕಾದವ್ರು ಪಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮಗೆ ಕರ್ಮ. ಯಾಕೆ ಅಂದರೆ ನಾನು ಇದಕ್ಕೆ ಯಾವುದೇ 5 ಪೈಸೆ ಕೂಡ ತಗೊಳ್ಳದೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ತಗೊಂಡು ಅಂಥವ್ರಿಗೆ ಅಭಿವೃದ್ಧಿ ಆಗಲಿ, ಈಗ ಅಭಿವೃದ್ಧಿ ಆಗಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಆಗಲಿ ಅನ್ನೋದು ನನ್ನ ಒಂದು ಭಾವನೆ. ಇದು ಬಿಟ್ಟು ಬೇರೆ ಏನೂ ಇಲ್ಲ. ಯಾಕೆ ಅಂತಂದರೆ ಪಾಪ ನೋಡಿರ್ತಾರೋ ಇಲ್ವೋ ಹಬ್ಬಗಳ ಕೆಲಸ ಅನ್ನೋ ಉದ್ದೇಶಕ್ಕೆ ನಾನು ಮತ್ತೆ ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ಕೂಡ ಹೇಳ್ತಾ ಇದ್ದೀನಿ. ಇದು ಬೇಕಾದವರು ನಾನು ಯಾರು ನನ್ನ ಹತ್ರ ತೊಗೊಂಡಿದ್ದೀರೋ ದನದ ಯಕ್ಷಿಣಿನ, ಆ ಯಕ್ಷಿಣಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಮತ್ತು ಪೂಜೆಗಳು ಅನ್ನೋದು ಬಂದಿದೆ ಈ ಸಾರಿ. ಅದು ಬೇಕು ಅಂತಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ನಾವು ಮುಂದಿನ ಒಂದು ವಿಡಿಯೋ ಹೋಗೋಣ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋ ಅಂಥದ್ದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥದ್ದು. ಆ ಮಹಾಲಕ್ಷ್ಮಿಗೆ ಏನೇನು ಬೇಕು, ಯಾವ ಥರದ್ದು ಬೇಕು ಅನ್ನೋದು. ಸುಮ್ಮನೆ ನಾವು ಪೂಜೆ ಮಾಡ್ತೀವಿ, ಒಂದೇನೋ ಪ್ರಸಾದ ಇಡ್ತೀವಿ ಅಂತೆಲ್ಲ, ಅವಳಿಗೆ ಸಂಬಂಧಪಟ್ಟಂಥದ್ದನ್ನ ಇಟ್ಟಾಗ ನಿಮಗೆ ಒಂದು ಅಭಿವೃದ್ಧಿ ಅನ್ನೋದಾಗುತ್ತೆ. ನೋಡಿ, ಆ ದೇವಿಗೆ ಈ ರೀತಿಯಾದ ಮಾಲೆಗಳು ಭಾಳ ಇಷ್ಟ. ನಿಮಿಷ, ನಿಮಗೆ ಕಾಣ್ತಾ ಇಲ್ಲ ನೋಡಿ. ಈ ರೀತಿ ಹವಳದ ಮಣಿ, ಈ ಹವಳದ ಮಣಿ ಇದು ಭಾಳ ಇಷ್ಟ ದೇವಿಗೆ. ಈ ರೀತಿಯಾದ 108 ಹವಳನ ನೀವು ಧಾರಣೆ ಮಾಡಿಕೊಂಡು ಇದನ್ನು ಕತ್ತಿಗೆ ಹಾಕ್ಕೋಬೇಕು. ಇದನ್ನು ಧಾರಣೆ ಮಾಡಿಕೊಂಡಾಗ ಇದು ನಿಮಗೆ ಮಹಾಲಕ್ಷ್ಮಿ ಭಾಳ ಇಷ್ಟವಾದಂಥದ್ದು. ಇದನ್ನು ಹವಳದ ಮಣಿ ಅಂತ ಹೇಳ್ತಾರೆ. ಇದ್ರ ಮಧ್ಯ ಮಧ್ಯದಲ್ಲಿ ಬೇಕಾದ್ರೆ ನೀವು ಕೆಂಪು ಮಣಿಗಳನ್ನ ಕೂಡ ಹಾಕ್ಕೋಬೋದು. ಅವಳು ಕೆಂಪು ಮತ್ತು ಹವಳ ಭಾಳ ಇಷ್ಟವಾದಂಥದ್ದು. ಇದನ್ನು ನೀವು ಇವಳ ದೇವಿಯ ಪೂಜೆ ಮಾಡ್ಬೇಕಾದ್ರೆ, ಆ ಮಹಾಲಕ್ಷ್ಮಿ ಪೂಜೆ ಮಾಡ್ಬೇಕಾದ್ರೆ ಇದನ್ನು ಧಾರಣೆ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಅದೇ ರೀತಿ ಈ ಶಂಖಗಳದು ನೋಡಿ, ಇದೆಲ್ಲ ಯಾವಾಗಲೂ ಮಾಡೋ ಅಂಥದ್ದಲ್ಲ. ಈ ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮಾತ್ರ ಇದನ್ನು ಮಾಡೋ ಅಂಥದ್ದು ಇದೆಲ್ಲ.
ನೋಡಿ, ಈ ಶಂಖಗಳು ಯಾಕೆ ಸಮುದ್ರದಲ್ಲಿ ಸಿಕ್ಕುವಂಥದ್ದು, ಸಮುದ್ರ ರಾಜ ತನೆಯೇ ಅಂತ ಹೇಳ್ತಾರೆ. ಸಮುದ್ರದಲ್ಲಿ ಏನು ಸಿಗುತ್ತೋ ಅದೆಲ್ಲ ಭಾಳ ಇಷ್ಟವಾದಂಥದ್ದು ಇದು. ಇದು ಅಷ್ಟೇ, ಇದು ಶಂಖಗಳ ಹಾರ. ಶಂಖ ಗೊತ್ತಲ್ವ, ಶಂಕು ಚಕ್ರ ಧಾರಿಣಿ ಅಂತ ಹೇಳ್ತಾರೆ. ಯಾವಾಗಲೂ ಆ ತಾಯಿಗೆ ಈ ಶಂಕುಗಳಲ್ಲಿ ಭಾಳ ಇಷ್ಟವಾದಂಥದ್ದು. ಇದನ್ನು ಬೇಕು ಅಂದರೆ ವಿಗ್ರಹ ಇರೋ ಅಂಥವ್ರು ಆ ವಿಗ್ರಹಕ್ಕೆ ಧಾರಣೆ ಮಾಡಿ ನೀವು ಆ ಮಂತ್ರಗಳನ್ನ ಹೇಳಿ ಸಿದ್ಧಿ ಮಾಡಿಕೊಂಡು ನೀವು ಅದನ್ನು ಧಾರಣೆ ಮಾಡಿದಾಗ ಮಹಾಲಕ್ಷ್ಮಿಗೆ ಭಾಳ ಇಷ್ಟವಾದಂಥ ಒಂದು ಹಾರ ಇದು. ಯಾಕೆಂದರೆ ಎಲ್ಲ ಸಮಯದಲ್ಲೂ ಒಂದೇ ಸಮಯ ಇರಲ್ಲ, ಒಂದೊಂದು ಸಮಯದಲ್ಲಿ ಒಂದೊಂದು ಹಾರಗಳು ಭಾಳ ಪ್ರಸಿದ್ಧಿ ಆಗ್ತವೆ. ನೋಡಿ, ಈಗ ಮಹಾಲಕ್ಷ್ಮಿಯ ಹಾರ ಇವೆಲ್ಲ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಹಾಲಕ್ಷ್ಮಿಗೆ ಶುಕ್ರವಾರ, ಯಾಕೆಂದರೆ ಕಮಲದ್ದು ಬೀಜ ಮಾತ್ರ ನಾವು ಅದನ್ನು ಬಳಸ್ತೀವಿ, ಅದು ಮಾತ್ರ ಗೊತ್ತು. ಇದು ಕೂಡ ಭಾಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಅಂದರೆ ಇದನ್ನು ಧಾರಣೆ ಮಾಡಬೇಕಾದ ಸಮಯ ಅಂದರೆ ಪೂಜೆ, ಆ ಮಹಾಲಕ್ಷ್ಮಿ ಪೂಜೆ ಮಾಡಬೇಕಾದ್ರೆ ಮಾತ್ರ ಇದನ್ನು ಧಾರಣೆ ಮಾಡಬೇಕು. ತದನಂತರ ಬಿಚ್ಚಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಬಿಡಬೇಕು. ಇದನ್ನು ಯಾವಾಗಲೂ ಧಾರಣೆ ಮಾಡೋ ಅಂಥದ್ದಲ್ಲ. ಈ ಕಮಲಘಟ್ಟ ಅಂತಂದರೆ ಸಾಮಾನ್ಯ ಸುಮಾರು ಜನ ಹಾಕಿರ್ತಾರೆ ಯಾವಾಗಲೂ, ಆದರೆ ಇದು ಆ ಥರ ಅಲ್ಲ. ಪೂಜೆ ಆದ ನಂತರ ಇದನ್ನು ಬಿಚ್ಚಿ ಒಂದು ಡಬ್ಬಿಲಿ ನೀಟಾಗಿ ಇಡಬೇಕು. ಇದನ್ನು ಯಾವಾಗಂದ್ರೆ ಅವಾಗಲೇ ಬಳಸ್ಕೊಳ್ಳೋದಲ್ಲ. ಮತ್ತು ಇದು ಅಷ್ಟೇ ಮುತ್ತಿನ ಮಾಲೆ ಅಂತ ಅಂದ್ಬಿಟ್ಟು ನೋಡಿ, ಈ ಮುತ್ತಿನ ಮಾಲೆ ಇದು ಅಷ್ಟೇ. ಈ ಮುತ್ತಿನ ಮಾಲೆ ಜಾಸ್ತಿ ಯಾರಿಗಿಷ್ಟ? ಇದು ಸರಸ್ವತಿಗೆ ಭಾಳ ಇಷ್ಟವಾದಂಥದ್ದು ಈ ಮುತ್ತಿನ ಮಾಲೆ. ಈ ಮಕ್ಕಳಿಗೆ ಹಾಕ್ತಾರೆ ಇದನ್ನು, ಯಾಕೆ ಅಂದರೆ ಸರಸ್ವತಿ ಒಲಿಲಿ ಅನ್ನೋ ಉದ್ದೇಶಕ್ಕೆ ಕೆಲವರು ಹೆಣ್ಣು ಮಕ್ಕಳಿಗೆ ಇದನ್ನು ಹಾಕ್ತಾರೆ, ಧಾರಣೆ ಮಾಡ್ತಾರೆ. ಅದೇ ರೀತಿ ಸರಸ್ವತಿನ ಜಪ ಮಾಡಬೇಕು, ಆ ಮಹಾತಾಯಿ ಕಟಾಕ್ಷ ನಿಮಗೆ ಬೇಕು, ಅವಳ ಒಂದು ವಾಕ್ಚಾತುರ್ಯ ಬೇಕು, ಜ್ಞಾನ ಬೇಕು, ಸರ್ವ ಜನ ವಶೀಕರಣ ಮಾಡೋದೇ ಆ ಸರಸ್ವತಿ. ಹಾಗಾಗಿ ಆ ಸರಸ್ವತಿ ನಾವು ಜಪ ಮಾಡಬೇಕು ಅಂದರೆ ಈ ಒಂದು ಮುತ್ತಿನ ಮಣಿ ಬೇಕು. ಅಂದರೆ ಡೂಪ್ಲಿಕೇಟ್ ಆಗಿರಬಾರ್ದು, ಒರಿಜಿನಲ್ ಆಗಿರೋ ತೊಗೋಬೇಕು. ಡೂಪ್ಲಿಕೇಟ್ ಯಾವುದೇ ರೀತಿ ಕೆಲಸಕ್ಕೆ ಬರೋದಿಲ್ಲ. ಇದನ್ನು ನೋಡಿ, ಇದು ಸರಸ್ವತಿನ ಯಾಕೆ ಸಿದ್ಧಿ ಕೊಡೋಳೆ ಅವಳು, ವಾಕ್ಸಿದ್ಧಿ ಕೊಡೋಳು ಅವಳು. ಈ ಒಂದು ಮಾಂತ್ರಿಕತೆ ಅಂತೇನಿಲ್ಲ ಅದನ್ನು ನಡೆಸೋಳೆ ಅವಳು. ಈ ಮೊದಲು ಮಾಡಬೇಕಾಗಿರೋದು ಗಣೇಶ ಮತ್ತು ಸರಸ್ವತಿನೇ ನಾವು ಒಂದು ಇಷ್ಟಪಡುವಂಥದ್ದು. ಅವಳದೇ ಮೊದಲು ನಾವು ಜಪಗಳನ್ನ ಮಾಡಬೇಕು. ಅವಳು ಜಪ ಮಾಡಿದಾಗಲೇ ನಮಗೆ ಅದ್ಭುತವಾದಂಥ ಒಂದು ಕೆಲಸ ನಡೆಯುತ್ತೆ. ವಾಕ್ಸಿದ್ಧಿದಾಯಿನಿ, ವಿದ್ಯಾಪ್ರದಾಯಿನಿ ಅಂತ ಸಾಕಷ್ಟು ಹೆಸರುಗಳಲ್ಲಿ ಹೇಳ್ತೀವಿ. ಈ ದೇವಿ ಮಂತ್ರ ಕೂಡ ಹೈಮ್ ಅನ್ನೋದೇ ಬರುತ್ತೆ. ಹಾಗಾಗಿ ಈ ದೇವಿಗೆ ಈ ಮುತ್ತಿನ ಹಾರ ಭಾಳ ಇಷ್ಟವಾದದ್ದು. ಅವಳಿಗೆ ಹಾಕಿದ್ರೂ ಭಾಳ ಇಷ್ಟ, ತಾವು ಅದನ್ನು ಧಾರಣೆ ಮಾಡಿದ್ರು ಕೂಡ ಯಾರು ಇದನ್ನು ಸಾಧಕರು ಇರ್ತಾರೆ, ಯಾರು ಸಾಧಕಿಯರು ಇರ್ತಾರೆ, ಇವರು ಕೂಡ ಇದನ್ನು ಧಾರಣೆ ಮಾಡ್ಕೊಂಡು ಆ ಸರಸ್ವತಿ ಸಾಕ್ಷಾತ್ ಸರಸ್ವತಿನೇ ನಿಮಗೆ ಒಲಿತಾಳೆ. ಅದ್ಭುತವಾದದ್ದು ವೀಕ್ಷಕರು. ಇವೆಲ್ಲ ಒಂದು ಇದಾಗಿ ನೋಡಿದ್ರಿ. ಈಗ ಇನ್ನೂ ಒಂದು ನಿಮಗೆ ನಾನು ನೋಡಿ, ಇದು ಈಗ ಇಂದ್ರಜಾಲ. ಇಂದ್ರಜಾಲ ಸಾಮಾನ್ಯ ನೋಡಿರ್ತೀರ, ಆದರೆ ಇದು ಒಂದು ಅದ್ಭುತವಾದಂಥ ಕೆಲಸ ಮಾಡುವಂಥ ಇಂದ್ರಜಾಲ. ಇಂಥ ಒಂದು ಇಂದ್ರಜಾಲ ಬೇಕು ಅಂದರೆ ಭಾಳ ಕಷ್ಟ. ಇದು ಒರಿಜಿನಲಾಗಿ ತಗೋಬೇಕಾಗುತ್ತೆ. ಇದನ್ನೆಲ್ಲ ಕೆಲವೊಂದು ಮಹಾಲಕ್ಷ್ಮಿಗೆ ಇಷ್ಟವಾದಂಥದ್ದು. ಇದನ್ನು ಕೆಲವ್ರ ಕಡೆ ನಾನು ಸಾಕಷ್ಟು ನೋಡಿದ್ದೀರಾ, ನೀವು ಕೂಡ ನೋಡಿರ್ತೀರ. ಇದನ್ನು ಫ್ರೇಮ್ ಹಾಕಿ ಇಕ್ಸ್ತಾರೆ ನೋಡಿ. ಈ ರೀತಿ ಫ್ರೇಮ್ ಹಾಕಿ ಇಕ್ಕಿದಾಗ ಅದು ಯಾವುದೇ ರೀತಿ ಕಟ್ಟಾಗಿ ಬೀಳೋದಿಲ್ಲ. ಇದು ಮನೆಯಲ್ಲಿ ಲಕ್ಷ್ಮೀನ ಅಭಿವೃದ್ಧಿ ಸಂಕೇತ ಇದು. ಮತ್ತು ಮನೆಯಲ್ಲಿ ಎಲ್ಲಿ ವ್ಯಾಪಾರಗಳು, ಅಂಗಡಿಗಳಲ್ಲಿ ವ್ಯಾಪಾರಗಳು, ಕ್ಲಿನಿಕ್ಗಳು, ಹಾಸ್ಪಿಟ್ಲ್ಗಳಲ್ಲೆಲ್ಲ ಸಾಕಷ್ಟು ಜನ ಇದನ್ನು ಇಟ್ಟಿರ್ತಾರೆ. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಕೂಡ ಇಟ್ಟಿರ್ತಾರೆ. ಎಲ್ಲ ಕಡೆಯೂ ಇದನ್ನು ತಿಳಿದಿರೋರು ಇಟ್ಟಿರ್ತಾರೆ. ಇದನ್ನು ಈ ರೀತಿಯಾಗಿ ಒಂದು ಮಾಡ್ಬೋದು. ಮತ್ತು ಇದನ್ನು ಕೂಡ ಒಂದು ತಾಯ್ತದಲ್ಲಿ ಮುರಿದು ಇದನ್ನು ಒಂದು ಚಿಕ್ಕದಾಗಿ ಒಂದು ಪೀಸ್ ಮಾಡಿ ತಾಯ್ತದಲ್ಲಿ ಕೂಡ ಹಾಕ್ಕೊಂಡು ಅದಕ್ಕಿನ್ನೂ ಕೆಲವೊಂದು ವಸ್ತುಗಳಿರ್ತವೆ. ಅಂದರೆ ಪುನುಗು, ಗೋರೋಜನ ಇವೆಲ್ಲ ಹಾಕಿ ತಾಯ್ತದಲ್ಲಿ ಧಾರಣೆ ಮಾಡಿದಾಗ ಮಹಾಲಕ್ಷ್ಮಿ ಆಕರ್ಷಣೆ ಕೂಡ ಆಗುತ್ತೆ, ವಾಕ್ಸಿದ್ಧಿ ಕೂಡ ಆಗುತ್ತೆ. ಇದೊಂಥರ ಅದ್ಭುತವಾದದ್ದು. ಮತ್ತು ನಾನು ಇನ್ನೂ ನಿಮಗೆ ತೋರಿಸ್ಬೇಕು, ಯಾಕೆಂದರೆ ಇಂಥ ಒಂದು ಸಮಯದಲ್ಲಿ ನಿಮ್ಮ ಹತ್ರ ಇದ್ದಾಗ ನೀವು ಇದನ್ನು ಬಳಸ್ಕೊಳ್ಳಿ, ಸುಮ್ಮನೆ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬಿಸಾಕಬೇಡಿ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹತ ಜೋಡಿ, ಒರಿಜಿನಲ್ ಆಗಿರೋ ಹತ ಜೋಡಿ. ನೋಡಿ, ಅದು ಕೈ ಯಾವ ಥರ ಇದೆಯೋ ಆ ಥರನೇ ಇದೆ. ಈಗ ಬೇರೆ ಬೇರೆ ಎಲ್ಲ ತೋರಿಸ್ತಾ ಇದ್ದಾರೆ. ಭೂಮಿಲಿ ಬೆಳೆಯುತ್ತೆ, ಅದರಲ್ಲಿ ಬೆಳೆಯುತ್ತೆ, ಇದು ಬೇರೆ ಅಂತ ನಾರು ಬೇರು ಥರ ಎಲ್ಲ ಗೆಡ್ಡೆಗಳ ಥರ ಎಲ್ಲ ತೋರಿಸ್ತಾ ಇದ್ದಾರೆ. ಇದು ಸುಮಾರು ವರ್ಷಗಳಿಂದ ಇರುವಂಥದ್ದು ಇದು ಹತ ಜೋಡಿ. ನೋಡಿ, ಈ ರೀತಿ ಬರುತ್ತೆ ಇದೆಲ್ಲ. ನೋಡಿ, ಈ ರೀತಿಯಾಗಿರುತ್ತೆ ಹತ ಜೋಡಿ. ಇದು ಮಹಾಲಕ್ಷ್ಮಿನೂ ಹೌದು, ದುರ್ಗೆನೂ ಹೌದು, ಮಹಾಕಾಳಿನೂ ಹೌದು. ನೋಡಿ, ಈ ರೀತಿಯಾಗಿರುತ್ತೆ. ಒಂದು ಅದ್ಭುತವಾದಂಥ ಇವೆಲ್ಲ. ಇವು ಸಾಕಷ್ಟು ಕೆಲಸಕ್ಕೆ ಬರುತ್ತೆ, ಬರೀ ಒಂದೇ ಕೆಲಸಕ್ಕಲ್ಲ. ಈಗ ಇದೆಲ್ಲ ಒರಿಜಿನಲ್ ಸಿಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಎಲ್ಲ ಕಡೆ ಇದು ಕಮ್ಮಿ ಆಗಿದೆ. ಮತ್ತು ಇದಕ್ಕೆ ಬೆಲೆ ಕೂಡ ಜಾಸ್ತಿ ಇರೋದ್ರಿಂದ ಯಾರೂ ಇದನ್ನು ಇದು ಮಾಡ್ತಾಯಿಲ್ಲ. ಅಂದರೆ ಇದೆಷ್ಟು ಕೆಲಸ ಮಾಡುತ್ತೆ, ಇದೆಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಯಾರಿಗೂ ಗೊತ್ತಿಲ್ಲ. ದುರ್ಗೆಗೂ ಬರುತ್ತೆ. ಮಾಟ ಮಂತ್ರ ತಂತ್ರ ಮಾಡದಿದ್ದವರು ಮನೆಯಲ್ಲಿ ಯಾರಿಗೆ ತೊಂದರೆ ಕೊಟ್ಟಿರ್ತಾರೋ ಅಂಥವ್ರ ಮೇಲೆ ಈ ಒಂದು ಹತ ಜೋಡಿನ ಇಟ್ಟು ಪೂಜೆ ಮಾಡೋದ್ರಿಂದ ಕೂಡ ಅಭಿವೃದ್ಧಿ, ಆ ಒಂದು ಮಾಟ ಮಂತ್ರ ತಂತ್ರ ಕೂಡ ಕಮ್ಮಿ ಆಗುತ್ತೆ. ಅದೇ ರೀತಿ ಗಂಡ ಹೆಂಡತಿಲಿ ವಿಶ್ವಾಸ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಯಾವುದೋ ಒಂದು ರೀತಿ ಇಬ್ಬರಲ್ಲಿ ವೈಮನಸ್ಯ ಬೆಳೀತಾ ಇದೆ ಅಂತ ಕೂಡ ಅವರ ಬೆಡ್ರೂಮ್ನಲ್ಲಿ ಒಂದು ಸ್ಥಳದಲ್ಲಿ ಇದನ್ನು ಇನ್ನೂ ಕೆಲವು ವಸ್ತುಗಳೆಲ್ಲ ಹಾಕಿಡೋದ್ರಿಂದ ಕೂಡ ಇದು ಅದ್ಭುತವಾಗಿ ಗಂಡ ಹೆಂಡತಿನ ವಶೀಕರಣ ಮಾಡುತ್ತೆ. ಅದೇ ರೀತಿ ಹಣಕಾಸಿಗೂ ಕೂಡ ಇದು ಭಾಳ ಅಭಿವೃದ್ಧಿ ಬರುತ್ತೆ. ಇದು ಭಾಳ ಅದ್ಭುತವಾದಂಥ ಒಂದು ಹತ ಜೋಡಿ ಇದೆಲ್ಲ ಆಗಿನ ಒಂದು ಇದ್ರದ್ದು. ನಾನು ಭಾಳ ವರ್ಷದಿಂದ ತಂದಿಟ್ಟಿರುವಂಥದ್ದು, ಈಗಿಂದಲ್ಲ ಇದೆಲ್ಲ. ನೋಡಿ, ಇದೆಲ್ಲ ಪೂಜೆ ಮಾಡಿ ಇಟ್ಟಿರುವಂಥದ್ದು ಇದೆಲ್ಲ. ದುರ್ಗಾ ಹೋಮ ಮಾಡಿದಾಗ ಇದನ್ನು ಹೋಮದಲ್ಲಿ ಇಟ್ಟು ನೀವು ತಂದಿಟ್ಕೊಂಡಾಗ ಮನೇಲಿ ಭಾಳ ಕೆಲಸ. ಸುಮ್ಮನೆ ತಂದು ಎಲ್ಲೋ ಈಗೆಲ್ಲ ಡೂಪ್ಲಿಕೇಟ್ ಇದೇ ರೀತಿ ಮಾಡ್ತಾಯಿದ್ದಾರೆ, ಮೈದಾ ಹಿಟ್ಟಲ್ಲಿ ಈ ರೀತಿ ಎಲ್ಲ ಮಾಡಿ ಮಾಡ್ತಾಯಿದ್ದಾರೆ. ಅದು ತಂದಾಗ ನಿಮಗೇನೂ ಕೆಲಸ ಆಗಲ್ಲ. ಇದನ್ನು ಈ ರೀತಿಯಾಗಿ ತಂದು ಆ ದುರ್ಗಾ ಹೋಮದಲ್ಲಿಟ್ಟು ಅದನ್ನು ಪೂಜೆ ಮಾಡಿ ಸಿದ್ಧಿ ಮಾಡಿ ಮಂತ್ರ ಹೇಳಿ ಅದನ್ನು ಇಟ್ಟಾಗ ಮಾತ್ರನೇ ನಿಮಗಿದು ಫಲ ಕೊಡುತ್ತೆ. ಸುಮ್ಮನೆ ಯಾವುದೋ ಡೂಪ್ಲಿಕೇಟ್ ತಂದುಬಿಟ್ಟು ಅದನ್ನು ಪೂಜೆ ಎಲ್ಲ ಮಾಡಿ ನೀವು ಇಟ್ಟರು ಕೂಡ ಯಾವುದೂ ಆಗಲ್ಲ. ಕೆಲವೊಬ್ಬರು ನಂಗೆ ಹೇಳಿದರು, ನಾನು ತಂದೆ, ತಂದ ತಕ್ಷಣ ನಮಗೆ ಜಗಳ ಆಗೋಯ್ತು ಮನೇಲಿ ಅಂತಂದ್ಬಿಟ್ಟು ಏನು ಮಾಡೋದು ಅಂತ. ಅದನ್ನು ತೆಗೆದು ಬೇರೆ ಅವರು ತೆಗೆದು ದೇವ್ರ ಹತ್ರ ಇಟ್ಟಿದ್ರಂತೆ. ಇಟ್ಟು ಬೆಳಗ್ಗೆ ಅವತ್ತೇ ಸ್ಟಾರ್ಟ್ ಆಯಿತು ಜಗಳ ನಮಗೆ. ಆಮೇಲೆ ಯಾಕೋ ಇದು ತಂದಮೇಲೆ ಹಿಂಗೆ ಆಯ್ತಲ್ಲ ಅಂತ ತೆಗೆದು ಮತ್ತು ಶೋಕೇಸ್ ಇದರಲ್ಲಿ ಒಂದು ಇದರಲ್ಲಿ ಗ್ಲಾಸಲ್ಲಿ ಹಾಕಿದೆ, ಆಮೇಲೆ ಸರ್ವೋಯ್ತು ಅಂತ ಹೇಳಿದರು. ಸಾಕಷ್ಟು ಈ ಥರದ್ದು ನನಗೆ ಕಂಪ್ಲೇಂಟ್ ಬರ್ತಾನೆ ಇರ್ತವೆ. ನೋಡಿ, ಆ ರೀತಿ ಡೂಪ್ಲಿಕೇಟ್ ಇದ್ದಾಗ ಆ ರೀತಿ ಆಗುತ್ತೆ, ಒರ್ಜಿನಲ್ ಇದ್ದಾಗ ಒಳ್ಳೆಯದೇ, ಅಭಿವೃದ್ಧಿನೇ ಆಗುತ್ತೆ. ವೀಕ್ಷಕರೇ, ಇವೆಲ್ಲ ನೋಡ್ತಾ ಇದ್ದೀರಲ್ವ, ಯಾಕೆ ಇದು ಅಂತಂದರೆ ಕೆಲವ್ರ ಹತ್ರ ಇರುತ್ತೆ, ಸುಮ್ಮನೆ ಅದನ್ನು ಮೂಲೆ ಗುಂಪು ಮಾಡಿ ಬಿಸಾಕಿರ್ತಾರೆ. ಇರೋರು ಈ ರೀತಿ ಎಲ್ಲ ಸಿದ್ಧಿ ಮಾಡಿ ಇಟ್ಕೊಳ್ಳಿ ಅನ್ನೋ ಹೇಳೋದಕ್ಕೆ ಈ ಥರ ಹೇಳಿದ್ದು ನಾನು. ಇದನ್ನೇನಾದರೂ ಸಾಧ್ಯ ಇದ್ದರೆ ಇರೋರು ತಗೊಂಡು ನಿಮ್ಮ ಮನೇಲಿ ಏನು ನಾಳೆ ತ್ರಯೋದಶಿ, ಧನದ ತ್ರಯೋದಶಿ ಏನಿದೆ ಅವತ್ತಿಂದ ಪೂಜೆ ಮಾಡಿ ಸೋಮವಾರ, ಮಂಗಳವಾರ, ಅಮಾವಾಸ್ಯೆವರೆಗೂ ಇದನ್ನು ಪೂಜೆ ಮಾಡಿ ಮತ್ತೆ ನಿಮ್ಮ ಯಥಾ ಪ್ರಕಾರ ಆದ ಸ್ಥಾನದಲ್ಲಿಟ್ಟಾಗ ನಿಮಗೆ ಒಳ್ಳೆ ಅಭಿವೃದ್ಧಿಯಾದ ಕೆಲಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಬೇಕಾದವರು ಇರೋರು ಇದನ್ನು ಸಿದ್ಧಿ ಮಾಡಿ ಇಟ್ಕೊಳ್ಳಿ. ಸಿದ್ಧಿ ಮಾಡಿದ್ರೇ ಅದಕ್ಕಾಗೋದು. ಸುಮ್ಮನೆ ನೀವು ಎತ್ತಿ ಒಂದು ಪೆಟಾರಿಲ್ಲೋ ಒಂದೆಲ್ಲೋ ಇಟ್ಬಿಟ್ರೆ ಅದರಲ್ಲಿ ಏನೂ ಕೆಲಸ ಆಗಲ್ಲ. ಅಮಾವಾಸ್ಯೆ ಅಮಾವಾಸ್ಯೆಗಳಲ್ಲಿ ಇದಕ್ಕೆಲ್ಲ ಪೂಜೆ ಆಗಬೇಕು. ಇದರಿಂದ ಈ ಪೂಜೆ ಮಾಡಿ ಅದನ್ನು ನಿಮ್ಮ ಅದ್ರಲ್ಲಿ ಬಂದಂಥ ಲಾಭಗಳನ್ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.